ಶ್ರೀರಂಗಪಟ್ಟಣ ಹಾಗೂ ಗಂಜಾಂನಲ್ಲಿ ಸ್ಮಶಾನ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಚಾಲನೆ ನೀಡಿದರು. ಶ್ರೀರಂಗಪಟ್ಟಣದ ಬಸ್ ನಿಲ್ದಾಣದ ಸಮೀಪವಿರುವ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ ಹಾಗೂ ಗಂಜಾಂನಲ್ಲಿರುವ ದೊಡ್ಡ ಸ್ಮಶಾನ ಅಭಿವೃದ್ಧಿ ಕಾಮಗಾರಿಗೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ಗಂಜಾಂನಲ್ಲಿ ಶ್ರೀರಂಗಪಟ್ಟಣ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾಣಿಜ್ಯ ಮಳಿಗೆಗಳನ್ನು ಉದ್ಘಾಟಿಸಿದ ಶಾಸಕರು, ಈ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪದ್ಮಮ್ಮ, ಪುರಸಭೆ ಸದಸ್ಯರಾದ ಶ್ರೀರಂಗಪಟ್ಟಣ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ನಂದೀಶ್, ನಿರ್ಮಿತಿ ಕೇಂದ್ರದ ಜಯಪ್ರಕಾಶ್, ಗ್ರಾಮದ ಮುಖಂಡರುಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಶ್ರೀರಂಗಪಟ್ಟಣ ವತಿಯಿಂದ ಎರಡು ಗಂಜಾಂ ಶಾಖೆಯಲ್ಲಿ ಎರಡು ಅಂಗಡಿ ಮಳಿಗೆಗಳನ್ನ ಓಪನ್ ಮಾಡಿದ್ದೀವಿ. ಅದು ಎಲ್ಲರ ಸಹಕಾರ, ಸದಸ್ಯರುಗಳು ಹಾಗೂ ಎಮ್ ಎಲ್ ಎ ಅವರು ಎಲ್ಲರ ಸಹಕಾರದಿಂದ ನಾವು ಎರಡು ಅಂಗಡಿ ಓಪನ್ ಮಾಡಿ ಈ ಮುಂದಿನ ಇದಕ್ಕೆ ಹೆಚ್ಚಿನ ಆದಾಯ ಬರಲಿ, ಸೊಸೈಟಿ ಇದಕ್ಕೆ ಜೀರ್ಣೋದ್ಧಾರಕ್ಕೋಸ್ಕರ ನಾವು ಮಾಡಿದ್ದೀವಿ. ತುಂಬ ಸಂತೋಷ ಇದೆ.
ಎಷ್ಟು ಜನ ಇದ್ದೀರಿ ಮೆಂಬರ್ಗಳು ಇಲ್ಲಿ?
ನಾವು ಎಂಟು ಒಂಬತ್ತು ಜನ ಇದ್ದೀವಿ.
ಒಂಬತ್ತು ಜನ.
ಒಂಬತ್ತು ಜನ ಇದ್ದೀವಿ. ನಾವು ಸ್ಟಾಫ್ ಐದು ಜನ ಇದ್ದೀವಿ. ಎಲ್ಲರೂ ಸೇರಿ ಸಹಕಾರದಿಂದ ಬೇರೆ ಬೇರೆಯವರು ಕೋಪ್ರೇಟಿವ್ ಕೊಟ್ಟಿದ್ದಾರೆ, ಎಮ್ ಎಲ್ ಎ ಕೊಟ್ಟವ್ರೆ, ಮಿನಿಸ್ಟರ್ ಕೊಟ್ಟವ್ರೆ, ನಮ್ಮ ಸಹ ಇವರು ಸಂಘದ ಸದಸ್ಯರುಗಳು ಸಹ ಎಲ್ಲರ ಸಹಕಾರದಿಂದ ನಾವು ಅಭಿವೃದ್ಧಿ ಮಾಡಿದ್ದೀವಿ.
ನಿಮ್ಮ ಅಧ್ಯಕ್ಷತೆಯಲ್ಲಿ ಫಸ್ಟ್ ಟೈಮ್ ಓಪನ್ ಆಗ್ತಾ ಇರೋದು ಈ ಥರ ಅಂಗಡಿಗಳು.
ಹೌದು ಹೌದು ಹೌದು.
ಹ್ಞೂ ಈ ಆಲೋಚನೆ ಹೆಂಗ್ ಬಂತು ಮೇಡಮ್?
ಮಾಡಬೇಕು ಅಂತ ಮನಸ್ಸಲ್ಲಿ ಆಸೆ ಇತ್ತು, ಏನಾರು ಬಂದಮೇಲೆ ಮಾಡಬೇಕು, ಈ ಹುದ್ದೆ ಬಂದಮೇಲೆ ಏನಾದರೂ ಸಹ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ಮಾಡಿದ್ವಿ.
ನಿಮ್ಮ ಹೆಸರು?
ಪದ್ಮಮ್ಮ ಅಂತ.
ಓಕೆ.
ಕಾಂಪೌಂಡ್ ಮೇಲೆ ಹಾಕ್ತಾರೆ ಫಸ್ಟ್ ದೊಡ್ಡ ಮಾಡಿ ಒಂದು ಇದನ್ನ ತಗೊಳಯ್ಯ ಎಲ್ಲಾನು. ಅದ್ಯಾರಿಗೆ ಕೊಟ್ಟೆ? ನನಗೆ ಕೊಟ್ಟಿಯಾ? ಹೆಂಗಾಗುತ್ತದ? ನೋಡಯ್ಯ, ಅಲ್ಲಿ ತನಕ ಬಂದ್ರು ಅಲ್ಲಿ ತನಕ ನಮ್ದು ಒರಿಜಿನಲ್ ಅದು. ಕ- ಕ- ಕೆರೆದು ಅದು ಒಳದು ಖರಾಬು, ಒಳ ಖರಾಬಲ್ಲಿ ಹಾಕೋದಿಲ್ವಾ? ಈಗ ಅಲ್ಲಿಂದ ಇದು ಮಾಡೋದಿಲ್ವಾ?
ಇಲ್ಲಿ ಮಾಡಿ.
ಭ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ಗಣಪತಯೇ ನಮಃ. ಅದ್ಯದಿನೇ ಕರಿಷ್ಯಮಾಣಃ ಪೂಜಾರ್ಥಂ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಆದೌ ಪ್ರಾರ್ಥನೆ ಮಾಡಿಕೊಳ್ಳಿ. ಅಪಸರ್ಪ ಸಮೇತ ಭೂದೇವತಾ ಆಯುಧ ಮಹಾಲಕ್ಷ್ಮೀ ನಮಃ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ವಾ ಪಶುಮಾನ್ ಭವತಿ ಚಂದ್ರಮಾ ವಾ ನಾಮ ಪೂಜಾಂ ಕರಿಷ್ಯೇ. ಮದೋ ಪೂರ್ಣಂ ದದಾತಿ ಮಧುವ್ಯೋಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನ ಆಯುಸ್ತೇಜೋ ದದಾತಿ. ಭೂದೇವತಾ ಆಯುಧದೇವತಾ ಶಿಲಾಮಿ ನಮಸ್ಕರೋಮಿ.
ಅಲ್ಲ, ಛತ್ರಿ ತೆಗಿ ನೀನು.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಂ.
ಓಕೆ, ಹೊಡೀರಿ.
ಭೂಕಲನ ಉತ್ಕಲನ ಮುಹೂರ್ತ ಭೂ ಉತ್ಕಲನ ಕಾಲ ಮುಹೂರ್ತ ಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಶ್ರೀರಂಗಪಟ್ಟಣ ಮತ್ತು ಸುತ್ತಮುತ್ತ ಊರುಗಳಲ್ಲಿ ಸುಮಾರು ಎರಡು ಕೋಟಿ ಹಣವನ್ನು ಸ್ಮಶಾನಗಳ ಅಭಿವೃದ್ಧಿಗೆ ಅಲ್ಲಿ ಏನು ನಮ್ಮ ಜಾಗಗಳ ಸ್ಮಶಾನದ ಜಾಗ ಏನಿದೆ ಅದು ಬೌಂಡ್ರಿ ಫಿಕ್ಸ್ ಮಾಡಿ ಆ ಜಾಗ ಗುರುತಿಸೋದು ಮತ್ತು ಅದಕ್ಕೆ ಕಾಪಾಡ್ಕೊಳ್ತಕ್ಕಂಥ ಚೈನ್ ಲಿಂಕ್ ಫೆನ್ಸು ಮತ್ತು ಸ್ಮಶಾನಕ್ಕೆ ಬೇಕಾದಂಥ ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಜೊತೆಗೆ ಶ್ರೀರಂಗಪಟ್ಟಣ ಕಸ್ಬಾದಿಂದ ಕಸ್ಬಾ ಸೊಸೈಟಿಯಿಂದ ಮಾಡಿರ್ತಕ್ಕಂಥ ಕಮರ್ಷಿಯಲ್ ಕಾಂಪ್ಲೆಕ್ಸ್ನು ಸಹ ಪ್ರಾರಂಭ ಮಾಡಿದ್ವಿ. ಜನಕ್ಕೆ ಬೇಕಾದಂಥ ಅಗತ್ಯ ದಿನಸಿ ಏನು ರಸಗೊಬ್ಬರಗಳನ್ನ ವಿತರಣೆ ಮಾಡಲಿಕ್ಕೆ ಸಹ ಅಂಗಡಿ ಮಳಿಗೆಗಳನ್ನು ಮಾಡಿ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗ ತಕ್ಷಣಕ್ಕೆ ಒಂದು ಮೂರು ಕೋಟಿ ವೆಚ್ಚದಲ್ಲಿ ಟೆಂಡರೆಲ್ಲ ಫೈನಲ್ ಆಗಿದೆ, ಅಂತಿಮ ಹಂತದಲ್ಲಿದೆ. ಅಗ್ರಿಮೆಂಟ್ ಆದ ತಕ್ಷಣವೇ ಶ್ರೀರಂಗಪಟ್ಟಣ ಮತ್ತು ಗಂಜಾಂ ಅಭಿವೃದ್ಧಿಗೆ ಒಂದು ಮೂರು ಕೋಟಿ ವೆಚ್ಚದಲ್ಲಿ ರಸ್ತೆಗಳನ್ನು ಸಹ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಸರ್ಕಾರಿ ಸ್ಕೂಲ್ಗಳು ಅಭಿವೃದ್ಧಿಗೆ ಏನು ಅಂತ ಏನು ಭಾಳ ಹಿಂದಿಂದ ಭಾಳ ಒತ್ತಾಯ ಇತ್ತು, ಅದಕ್ಕೆ ಸುಮಾರು ಒಂದು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನೇನು ಇನ್ನೊಂದು ಎಂಟು ಹತ್ತು ದಿವಸದಲ್ಲಿ ಅದನ್ನು ಸಹ ಎಲ್ಲ ಊರ ಗ್ರಾಮಗಳ ಎಷ್ಟಾಗ್ತದೆ ಹಂತ ಹಂತವಾಗಿ ಆ ಗ್ರಾಮಗಳಿರ್ತಕ್ಕಂಥ ಎಲ್ಲ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಚಾಲನೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರಿ, ಐದನೇ ತಾರೀಕು ಹಾಸನದಲ್ಲಿ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮ ಮಾಡ್ತಾರೆ.
ಕಾರ್ಯಕ್ರಮ ಅದು ಕಾಂಗ್ರೆಸ್ ಪಾರ್ಟಿ ಕಾರ್ಯಕ್ರಮ. ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ದೃಷ್ಟಿಯಿಂದ ನಮ್ಮ ಪಕ್ಷಗಳನ್ನ ನಾವು ಸಂಘಟನೆ ಮಾಡೋದ್ರ ಮುಖಾಂತರ ಈಗ ಅಧಿಕಾರಕ್ಕೆ ಬಂದಂಥ ಸಮಯದಲ್ಲಿ ಇಷ್ಟು ದಿವಸ ನಾವು ಪ್ರತಿ ದಿವಸನೂ ನಮ್ಮ ಕಾರ್ಯಕರ್ತರು ಕರೀತಿದ್ದೋ, ಮಾತಾಡ್ತಿದ್ದೋ. ಈಗ ನಮ್ಮ ಸರ್ಕಾರಿ ಕೆಲಸಗಳಲ್ಲೇ ಒತ್ತಡ ಒತ್ತಡದಲ್ಲಿ, ಬೇರೆ ಕೆಲಸಗಳ ಒತ್ತಡದಲ್ಲಿ ನಾವು ನಮ್ಮ ಸಂಘಟನೆಗೆ ಇದಾಗಬಾರ್ದು, ಮರಿಬಾರ್ದು ಅನ್ನುವಂಥ ದಿಕ್ಕಿನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಮೇರೆಗೆ ರಾಜ್ಯ ಅಧ್ಯಕ್ಷರು ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲೇಬೇಕು ಅಂತೇಳಿ ಎಲ್ಲರನ್ನು ಕರೆದು ಮಾತನಾಡಿದ್ದಾರೆ, ಎಲ್ಲ ಸೂಚನೆ ಕೊಟ್ಟಿದ್ದಾರೆ. ಎಲ್ಲ ಕಡೆ ಎಲ್ಲ ತಾಲೂಕುಗಳಿಂದ ಕ್ಷೇತ್ರದಿಂದ ಸುಮಾರು ಕನಿಷ್ಠ ಒಂದು ಐದರಿಂದ ಹತ್ತು ಸಾವಿರ ಜನ ಪ್ರತಿಯೊಂದು ಕ್ಷೇತ್ರದವ್ರು ಬರಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊತಾ ಇದ್ದೀವಿ, ಎಲ್ಲರೂ ಹೊರಡ್ತೀವಿ.
ಈ ಮೂರು ಉಪಚುನಾವಣೆಯಲ್ಲಿ ಜಯಶೀಲರಾಗಿದ್ದಾರೆ ಕಾಂಗ್ರೆಸ್ ಪಕ್ಷ, ಅದ್ರ ಬಗ್ಗೆ.
ಮೂರು ಚುನಾವಣೆಗೆ ಅವತ್ತು ನಾನು ಫಸ್ಟೇ ಹೇಳಿದ್ದೆ, ಮೂರು ಚುನಾವಣೆ ಗೆದ್ದೇ ಗೆಲ್ತೀವಿ ಅಂತ. ಗೆದ್ದಿದ್ದೀವಿ, ಜನ ಆಶೀರ್ವಾದ ಮಾಡ್ತಾರೆ, ಜನಪರ ಕೆಲಸ ಮಾಡ್ತಾ ಇದ್ದೀವಿ. ಜನಕ್ಕೆ ಏನು ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಜೊತೆಗೆ ಇವತ್ತು ಕೆಲ ಅಭಿವೃದ್ಧಿಗೂ ಸಹ ಚಾಲನೆ ಕೊಟ್ಟಿದ್ದೀವಿ. ಅಭಿವೃದ್ಧಿ ನಿಂತೋಗಿದೆ ಅದು ಇವು ಅಂತಾರೆ, ಈ ಅಭಿವೃದ್ಧಿ ಮಾಡ್ತಾ ಅಲ್ವಾ, ನೀರಾವರಿ ಮಾಡ್ತಾ ಇದೀವಿ, ಮೈನರ್ ಇರಿಗೇಷನ್ ಮಾಡಿದ್ದೀವಿ, ಪಟ್ಟಣ ಪುರಸಭೆಗೆ ಪುರಸಭೆಗಳು ಮಾಡ್ತಾ ಇದ್ದೀವಿ, ಜಿಲ್ಲಾ ಪಂಚಾಯತಿಗೆ ಕಾಮಗಾರಿಗಳನ್ನ ಪ ಚಾಲನೆ ಕೊಟ್ಟಿದ್ವಿ, ಕುಡಿ ನೀರು ಕೊಟ್ಟಿದ್ವಿ, ಯು ಜಿ ಡಿ ಕೊಟ್ಟಿದ್ವಿ. ಏನು ಇನ್ನೇನು ಮಾಡಬೇಕು?
ಈಗ ಹಾಸನ ಇದಕ್ಕೆ ಎಷ್ಟು ಬಸ್ಗಳು ಹೋಗುತ್ತೆ ಶ್ರೀರಂಗಪಟ್ಟಣ?
ಕನಿಷ್ಠ ಹತ್ತು ಸಾವಿರ ಜನ ಹೋಗ್ತಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.